ಮುಗಿಸ್ತೀನಿ ಅಧ್ಯಕ್ಷ ಗೌಡ್ರೆ ಗೌಡ್ರೆ ಹತ್ತೇ ನಿಮಿಷ ತಾವು ಹಿರಿಯರು ಇದ್ರಿ ಗೌಡ್ರೆ ನೀವು ಎಷ್ಟು ಹಿರಿಯರ ಗೌರವ ಕೊಟ್ಟ್ರಿ ನಾನು ಗೊತ್ತದ ತಾವು ನಂತರ ಹಸ್ತಕ್ಷೇಪ ಮಾಡಬೇಡ್ರಿ ನಿಮ್ ಬಿಜೆಪಿಯವ್ರು ಯಾರು ಸಮಯ ಇದ್ರೆ ತಗೋರಿ ನೀನು ನನಗೆ ಹಿರೇತನ ಕೊಡ್ಲಾಕ್ ಹೋಗಬೇಡ್ರಿ ಪಿಗೆ ಎಷ್ಟು ಹಿರಿಯತನ ಕೊಟ್ಟಾರ ನಾನು ಗೊತ್ತಿದೆ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ನಾನು ಮೊದಲೇದಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೆ ಯಾಕಂದರೆ ಕಳೆದ ವಿಧಾನಸಭಾ ಬೆಳಗಾವಿ ಅಧಿವೇಶನದಲ್ಲಿ ನಾನು ಮೊದಲು ಪತ್ರ ತಮ್ಮ ಬರೆದಿದ್ದೆ ಏನಾಗ್ತಿತ್ತಂದ್ರೆ ಅಧ್ಯಕ್ಷರೇ ಬೆಳಗಾವಿ ಅಧಿವೇಶನ ಅನ್ನುವಂಥದ್ದು ಕಾಟಾಚಾರಕ್ಕೆ ಇತ್ತು ಹತ್ತು ದಿವಸದಲ್ಲಿ ಯಾವುದೇ ರೀತಿ ಚರ್ಚೆ ಆಗೋದಿಲ್ಲ ಅದರಲ್ಲಿ ತ್ಯಾಗ ಧರಣಿ ಒಬ್ರಗೊಬ್ಬರು ಘರ್ಷಣೆ ಈ ರೀತಿ ಆಗಿ ತಾವೆಲ್ಲ ಸಾಕಷ್ಟು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಿ ಒಂದು ಸಲ ಪಾಪ ತಾವು ಆಡಳಿತ ಪಕ್ಷದ ಪರವಾಗಿ ಮಾಡ್ತೀರಿ ಒಂದು ಸಲ ವಿರೋಧ ಪಕ್ಷದ ಪರವಾಗಿ ಮಾಡ್ತೀರಿ ಕೆಲವೊಮ್ಮೆ ನ್ಯೂಟ್ರಲ್ ಆಗಿರ್ತೀರಿ ಯಾವ್ಯಾವ ಗೇರ್ಗಳು ಎಲ್ಲಿ ಯಾವಾಗ ಹಾಕ್ಬೇಕು ಅನ್ನೋದು ತಮಗೆ ಬಹಳ ಚೆನ್ನಾಗಿ ಗೊತ್ತಿದೆ ಆದ್ರೆ ಅಧ್ಯಕ್ಷರು ಏನಾಗಿದೆ ಅಂದ್ರೆ ತಾವೇನು ನಿರ್ಣಯ ಹೋದ ಅಧಿವೇಶನದಲ್ಲಿ ತಗೊಂಡ್ರಲ್ಲ ಮೊದಲನೇ ದಿವಸದಿಂದಲೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ಬೇಕತ್ತೆ ಈ ಸಲನೂ ಮತ್ತೆ ನಾ ಪತ್ರ ಬರ್ತಿದ್ದೆ ಅಲ್ಲಿಂದ ಕಾಂಗ್ರೆಸ್ ಮತ್ತು ಆ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಒಳಗ ನಿರ್ಣಯ ಮಾಡಿ ಬಿ ಎಸ್ ಸಿ ಅಲ್ಲಿ ಅದ್ರೊಳಗೆ ಮಾಡಿ ಇವತ್ತ ಮಂಗಳವಾರದಿಂದಲೇ ಚರ್ಚೆಗೆ ನಮಗೆಲ್ಲ ಅವಕಾಶ ಕೊಡ್ತಿದ್ದೆ ಆ ದುರ್ದೈವ ಏನಾದರೆ ಭಾಳಷ್ಟು ಜನ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ತಾರೆ ನಾನು ಇಷ್ಟೇ ನಿಮ್ಗೆ ವಿನಂತಿ ಮಾಡ್ಕೋದು ನನಗೆ ಸ್ವಲ್ಪ ಆಯಿತು ಆಯಿತು ತಂದುಬೇಡ್ರಿ ನಮ್ಮದು ಮೂಗುಟು ಬೇರೆ ಕಡೆ ಹೋಗಿ ತಾವು ಸಮಾಧಾನದಿಂದ ಕೊತ್ತು ಕೇಳಿದ್ರೆ ನಾನು ಭಾಳ ಜಲ್ದಿ ಮುಗಿಸ್ತಿರ್ತೇನೆ ಏನಾರ ನಾನು ಮತ್ತು ಗಾಡಿ ಜಾಗ್ತದೆ ಅದಕ್ಕೆ ಅಧ್ಯಕ್ಷರೇ ನಾ ಏನಂದ್ರೆ ಉತ್ತರ ಕರ್ನಾಟಕ ಸುಮಾರು ಅರವತ್ತೊಂಬತ್ತು ವರ್ಷಗಳು ಕರ್ನಾಟಕ ಏಕೀಕರಣಗೊಂಡ ನಂತರ ಯಾಕೆ ಅಭಿವೃದ್ಧಿ ಆಗಲಿಲ್ಲ ಯಾಕೆ ಇವತ್ತು ದಕ್ಷಿಣ ಕರ್ನಾಟಕ ಅಭಿವೃದ್ಧಿ ಆಯಿತು ಯಾಕೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿಲ್ಲ ಅರವತ್ತೊಂಬತ್ತು ವರ್ಷಗಳ ಸುದೀರ್ಘವಾದಂತಹ ಒಂದು ರಾಜ್ಯ ಭಾಷಾವಾರು ರಾಜ್ಯ ರಚನೆ ಆದ್ಮೇಲೆ ಇವತ್ತು ಎರಡೂ ಭಾಗಗಳು ಒಂದು ದಕ್ಷಿಣ ಭಾಗ ಒಂದು ಉತ್ತರ ಭಾಗ ಸಾಮ್ಯತೆ ಯಾಕೆ ಬರಲಿಲ್ಲ ಅನ್ನುವಂಥದ್ದು ಸಹ ಬಹಳಷ್ಟು ಕೇವಲ ನಾವು ದಕ್ಷಿಣ ಕರ್ನಾಟಕದವರು ಅವರು ಬಹಳ ಪ್ರಭಾವಿಗಳು ಅವರು ಬೆಂಗಳೂರಿಗೆ ಭಾಳ ಸಮೀಪಿದ್ದವರು ಅವರು ತಮ್ಮ ಭಾಗದ ಅಭಿವೃದ್ಧಿಗಾಗಿ ಗಟ್ಟಿಯಾಗಿ ಮಾತಾಡುವಂಥವ್ರು ಆದರೆ ಉತ್ತರ ಕರ್ನಾಟಕದಲ್ಲಿ ಹೇಳಿದ್ರಲ್ಲ ನಮ್ಮ ರಾಜೀವ್ ಕಾಗೆ ಅವರು ಆತ್ಮವಂಚನೆ ಮಾಡಿಕೊಂಡು ಎಲ್ಲೋ ನನ್ನ ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ ಭಾಳ ದೊಡ್ಡ ಸಮಸ್ಯೆ ಇರೋದು ಪ್ರಾಬ್ಲಮ್ ಇದು ಪಕ್ಷದ ವಿರುದ್ಧ ಮಾತಾಡಿಬಿಟ್ರೆ ನನ್ನ ಮಂತ್ರಿ ಮಾಡ್ತಾರೋ ಇಲ್ಲೋ ಏನಾರು ಮಾಡಿ ನಾನು ಕೈಕಾಲು ಹಿಡೋದು ಮಂತ್ರಿಯರಾಗಬೇಕು ನಿಗಮ ಮಂಡಳಿ ಅಧ್ಯಕ್ಷ ಆಗ್ಬೇಕು ಅದಕ್ಕೆ ಏನೂ ಕೆಲಸ ಮಾಡದೇ ಇದ್ರು ಹೊಗಳದು ಆಡಳಿತದಾಗಿದ್ದ ಹೊಗಳುದು ವಿರೋಧ ಪಕ್ಷದಾಗ ಟೀಕೆ ಆಡಳಿತ ಪಕ್ಷಕ್ಕೆ ಮ್ಯಾಗ ವಿರೋಧ ಪಕ್ಷದಾಗ ಏನೇನು ಹೋರಾಟ ಮಾಡಿರ್ತಾರಲ್ಲ ಅದನ್ನೆಲ್ಲ ನೆನಪಾರಿ ಮತ್ತೆ ಅದೇ ಯಥಾಸ್ಥಿತಿ ಅವ್ರು ಹಿಂದಿನ ಸರ್ಕಾರಕ್ಕೆ ಏನು ವ್ಯತ್ಯಾಸ ಇಲ್ಲ ತಪ್ಪು ಕೇಂದ್ರ ಸರ್ಕಾರದವರೇ ಇರಲಿ ರಾಜ್ಯ ಸರ್ಕಾರದವರೇ ಇರಲಿ ತಪ್ಪು ತಪ್ಪು ತಪ್ಪೇ ನೀವು ಹೋರಾಟ ಮಾಡ್ತೀರಿ ಏನು ವಿರೋಧ ಪಕ್ಷದಾಗ ನೀವೇ ಮುಖ್ಯಮಂತ್ರಿ ಆದಾಗ ನಿಮ್ಮ ಮಾತಿನ ನಾಲಿಗೆ ಬೇರೆ ಆಗ್ತದೆ ಗಟ್ಟಿಯಾಗಿ ನಾವು ಜನಪ್ರತಿನಿಧಿಗಳು ನಾವು ಎಲ್ಲ ಕಡೆ ದಕ್ಷಿಣ ಕರ್ನಾಟಕದವರ ಮೇಲೆ ಹಾಕಲಿಕ್ಕೆ ನಾವು ತಯಾರಿಲ್ಲ ಅರವತ್ತೊಂಬತ್ತು ವರ್ಷಗಳಿಂದ ಈ ಭಾಗದಿಂದ ವಿಧಾನಸಭೆಗೆ ಆರಿಸಿ ಬಂದಿದ್ಲೋ ವಿಧಾನ ಪರಿಷತ್ ಸದಸ್ಯರು ಇರಲಿಲ್ಲೋ ಲೋಕಸಭಾ ಸದಸ್ಯರು ಇರಲಿಲ್ಲೋ ಯಾಕೆ ಹಿಂದುಳಿತು ಯಾಕೆ ಸಾಮರ್ಥ್ಯನ ಇವತ್ತು ಆಗಲಿಲ್ಲ ಇವತ್ತು ನೋಡ್ತಾ ಇದ್ದೀವಿ ಅಧ್ಯಕ್ಷ ನೀರಾವರಿ ಭಾಳ ದೊಡ್ಡ ಉತ್ತರ ಕರ್ನಾಟಕದ ಭವಿಷ್ಯ ಬದಲಾವಣೆ ಆಗ್ಬೇಕಾದ್ರೆ ನಾವು ಏನಾದರೂ ಉತ್ತರ ಕರ್ನಾಟಕನ ಅಭಿವೃದ್ಧಿ ಅಂದ್ರೆ ಹತ್ತು ಕಿಲೋ ಅಕ್ಕಿಂದು ಉದಾಹರಣೆ ಆಗುವುದಿಲ್ಲ ನೀರಾವರಿ ಯೋಜನೆಗಳು ಇಡೀ ಕರ್ನಾಟಕದ ಎಪ್ಪತ್ತೆರಡು ಭಾಗದಷ್ಟು ಕೃಷ್ಣಾ ಕಣಿವೆ ಒಂದು ದೊಡ್ಡ ಭಾಗ ಕೃಷ್ಣೇದ ಆದರೆ ಎಲ್ಲ ಸರ್ಕಾರಗಳು ಬಂದಾಗ ನೀವು ಬಂದಾಗ ಏನು ಮಾಡಿದ್ರಿ ನೀವು ಬಂದಾಗ ಏನು ಮಾಡಿ ಯಾರ್ಯಾರು ಒಬ್ರು ಕೇಳಿ ಕೃಷ್ಣ ಕೂಗತ್ತು ಪಕ್ಕ ಬರೆದ್ರು ಆಲಿ ಮಟ್ಟಿಗೆ ಹೋಗಿದ್ದು ಕೂಡಲ ಸಂಗಮದಾಗ ಹಾನಿ ಮಾಡಿದ್ರು ಒಬ್ರು ನಾನು ಮುಖ್ಯಮಂತ್ರಿ ಆದರೆ ನಾನು ಸರ್ಕಾರ ಬಂದರೆ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ರಕ್ತದಲ್ಲಿ ಬರೆದು ಕೊಡ್ತೀರ ಅಥವಾ ಒಬ್ಬ ಡೈಲಾಗ್ ಹೊಡೆದ್ರು ಯಾರು ಏನು ಮಾಡಿಲ್ಲ ರಕ್ತದಲ್ಲಿ ಬರ್ಕೊಡೋರು ಕೊಡೋರು ಈಗ ಅವರು ಇವತ್ತು ಸಮಾನತೆ ಬಗ್ಗೆ ಇಲ್ಲಿ ಭಾಷಣ ಹೊಡೆದು ಹೋದ ನಾವೆಲ್ಲ ನನಗೇನು ಮೂರನೇನೋ ನಾಲ್ಕು ಸಲ ಉಚ್ಚಾಟನೆ ಮಾಡ್ಯಾರ ಐ ಡೋಂಟ್ ಕೇರ್ ಜನರ ಸಲುವಾಗಿ ಬಂದಾಗ ನಾ ಯಾರಿಗೂ ಮುಲಾಜಿಲ್ಲಾರದ ಮಾತಾಡಿದ್ದಕ್ಕೆ ಉಚ್ಚಾಟನೆ ಇದೆ ಆದ್ರೆ ಜನ ನಿಂತಿದ್ದಾರೆ ಜನ ನಮ್ಮ ಪರವಾಗಿ ಅಂದ್ರೆ ಜನ ಎಂದೂ ಕೈ ಬಿಡುವುದಿಲ್ಲ ಅಧ್ಯಕ್ಷರೇ ನಾವು ವಿಧಾನ ಪರಿಷತ್ತಿಗೆ ನಿಂತಾಗ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಹೋಟ್ಲಿ ಇವತ್ತು ವಿಧಾನ ಪರಿಷತ್ಗೆ ಆಯ್ಕೆ ಅಂತ ಪಕ್ಷೇತ್ರ ಕಾರಣ ಜನರಿಗೆ ಗೊತ್ತಿತ್ತು ಈ ಮನುಷ್ಯ ಒಬ್ಬ ಮಾತಾಡೋ ಒಬ್ಬ ಹೋರಾಟಗಾರ ಬೇಕತ್ತೆ ಅದಕ್ಕೆ ಅಧ್ಯಕ್ಷರು ನಾ ಹೇಳ್ದೆ ನೀರಾವರಿ ಸಮಸ್ಯೆ ನೋಡ್ರಿ ಇಲ್ಲಿ ಭಾಳ ದೊಡ್ಡ ದೊಡ್ಡ ಕೆಲವೊಂದು ಮಂತ್ರಿಗಳು ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಅವ್ರ ನೋಡಿದ್ರೆ ಸುಮಾರು ಏಳು ಜಿಲ್ಲೆಯೊಳಗೆ ಮೂವತ್ತೆಂಟಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸಾರಿಗೆ ಬಸ್ ಸಂಪರ್ಕ ಇಲ್ಲ ಉತ್ತರ ಕರ್ನಾಟಕ ಕಾವೇರಿಗಿಂತ ಮೂರು ಪಟ್ಟು ಕೃಷ್ಣೆ ದೊಡ್ಡದಿದ್ದರು ಆ ಅನುಪಾತದಲ್ಲಿ ಕೃಷ್ಣಗೆ ಹಣ ಕೊಡಲಿಲ್ಲ ಆಲ್ಮಟ್ಟಿ ಭೂಮಿ ಪೂಜಾ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರ ಹತ್ತೊಂಬತ್ ನೂರ ಅರವತ್ಮೂರ ತೊಂಬತ್ತರಲ್ಲಿ ಆಗಾಗ ಬರೇ ಎಷ್ಟಿತ್ತು ಆಲ್ಮಟ್ಟಿ ಯೋಜನೆ ಮೊದಲು ಅಂತ ಹೇಳ ಅಧ್ಯಕ್ಷರೇ ನೂರ ಅರವತ್ತು ಕೋಟಿ ಇತ್ತು ಈ ಒಂದು ಎರಡು ಮುಗಿಬೇಕಾದ್ರೆ ನಾವು ಎಷ್ಟು ಖರ್ಚು ಮಾಡಿದಿವಿ ಐವತ್ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಿದ್ವಿ ಮೂರನೇ ಹಂತಕ್ಕೆ ಅಟ್ಟಬೇಕಾದ್ರೆ ನಿನ್ನೆ ನಾವು ಚರ್ಚೆ ಮಾಡಿದ್ದೀವಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಬೇಕು ಅರವತ್ತು ವರ್ಷದಲ್ಲಿ ಅವಾಗ ಏನೋ ಯಾವುದೂ ಇದು ಇರಲಿಲ್ಲ ಕೋರ್ಟ್ ವ್ಯಾಜ್ಯಗಳಿರಲಿಲ್ಲ ಅವಾಗೆ ಆಲಮಟ್ಟಿಯನ್ನು ಮುಗಿಸಿಬಿಟ್ಟಿದ್ರೆ ಐದುನೂರ ಇಪ್ಪತ್ನಾಲ್ಕು ಮಾಡಿದರೆ ಇಡೀ ಉತ್ತರ ಕರ್ನಾಟಕದ ನೀರಾವರಿ ಆಗ್ತಿತ್ತು ಅಧ್ಯಕ್ಷರೇ ಇವತ್ತು ಮಾತಾಡಬೇಡಿ ಎತ್ತರ

কুৎক